ಎಲ್ಲ ತೋರಿಸ್ತಾ ಹೋಗ್ತೀನಿ ವಿಡಿಯೋ ಎಲ್ಲ.
ನೆಕ್ಸ್ಟ್ ಊರಲ್ಲಿ ವಿಡಿಯೋ.
ಬಿಗ್ ಬಾಸ್ ಮತ್ತೆ ಹೋಗಲ್ವಾ? ಈಗ ಎಷ್ಟಾಗ್ಲಿ ಈಗ? ಒಡೆ ಒಡೆ ಅವಾಗ ನೋಡಿದ್ರೆ ಆ್ಯಕ್ಚುಲಿ ವಿಡಿಯೋನೇ ಆನ್ ಮಾಡಿಲ್ಲ, ಸುಮ್ಮನೆ ಅಷ್ಟೊತ್ತಿಂದ ಮಾತಾಡ.
ನಮ್ಮ ನಿಮ್ಮ ಭೇಟಿ ಊರಿನಲ್ಲಿ.
ಓಕೆ, ಇದು ನಮ್ಮ ಮನೆಯ ಬೀದಿ, ಹಬ್ಬದ ವಾತಾವರಣ ಇದ್ರೂ ಕೂಡ ಎಲ್ಲ ಬೇಕು ಅನ್ನಿಸ್ತಾ ಇದೆ. ಯಾಕೆ ಅಂತಂದರೆ ಎಲ್ಲ ಊರುಗಳು, ಬೆಂಗಳೂರು, ಅಲ್ಲಿ ಇಲ್ಲಿಂದ ಎಲ್ಲ ಜನಗಳು ಬರಬೇಕು. ಬಂದಮೇಲೆ ಹಬ್ಬ ಸಡಗರ ಎಲ್ಲ ನಡೆಯೋದು ಜೋರಾಗಿ. ಈ ಥರ ಕಾಣಿಸ್ತಾ ಇದೆ ಎಲ್ಲ ಸ್ನೇಹಿತರೆ. ಹಾಕಿದ್ರೆ ಇದು
ಏಯ್, ದುಡ್ಡು ಕೊಟ್ಟ ಇದೆ ಕರ್ಮಿನ.
ಹಿಂಗೆ ಬೇಕಾ ನಾವು ಹೂವು ಬೇಕನ ತಗೊಳ ಹೂವು.
ಅಯ್ಯೋ, ಒಳ್ಳೆ ಕೈ ನಿಂದು.
ಯಾಕೆ ಒಂದು ಮಾರು ಹೂವು ತೊಗೊಂಡಿದ್ದೀನಿ ಸ್ನೇಹಿತರೆ.
ಕಣಪ್ಪ, ವ್ಯವಸಾಯ ಕೊಟ್ಟಿದ್ಯಾ ನೀನು? ಇಲ್ಲ.
ಅಣ್ಣ ಫೋನ್ಪೇ ಮಾಡಲ? ಕ್ಯಾಶ್ ಇಲ್ವಲ್ಲ?
ನಾನು ಫೋನ್.
ನಂಬರ್ ಕೇಳಿ ಹಾಕು, ಆ ನಂಬರಿಗೆಲ್ಲ ಹಾಕನ. ಹಾಂ ಸರಿ ಬಿಡಿ, ಆಯ್ತು ಆಯ್ತಪ್ಪ. ಹ್ಞೂ
ಫೋಟೋ ತಕತಂಕಲ್ಲ.
ಈಗ ಎಷ್ಟಾಗ್ಲಿ ಈಗ? ಒಡೆ ಒಡೆ ಏನ ಏನ ಇಲ್ಲಿ ನೋಡಲ್ಲ ನೀನು ಅಲ್ಲಿ ಇಲ್ಲೇ. ಹೌದು, ನಿಧಾನ ಕಡೆಯಾ. ಹಬ್ಬದ ಪ್ರಯುಕ್ತ ಇವಾಗ ಚಿಕನ್ ಅಂಗಡಿ ಬಂದಿದ್ದೀನಿ, ಚಿಕನು ನೋಡ್ತಾ ಇದ್ದೀನಿ ಸ್ನೇಹಿತರೆ. ಇವಾಗ ನಮ್ಮ ಸ್ನೇಹಿತರು ಚಿಕನ್ ಕಟ್ ಮಾಡ್ತಾ ಇದ್ದಾರೆ. ಹಾಂ ಓಕೆ. ಯಾವ್ದು ಬೈಲಾರ ಇದು? ಯಾವ್ದಿದು? ಗಿರಿರಾಜನ ಇದು? ಹಲೋ,
ಹಲೋ.
ಏನು ರೀಲ್ಸ್ ಮಾಡ್ತಾ ಇದ್ದೀರಾ? ಏನು ಫೋಟೋ ಶೂಟಾ? ಓಕೆ ಗಾಯ್ಸ್, ಕಡೆಗೂ ನಮ್ಮ ಅಣ್ಣನ ಮನೆ ಹತ್ರ ಬಂದೆ. ಎಲ್ಲ ನಮ್ಮ ಹುಡುಗರುಗಳೆಲ್ಲ ಗೀಟ ಎಲ್ಲ ತಕೊಂಡು, ನಮ್ಮ ಅಕ್ಕನ ಮಗಳು, ತಂಗಿ ಮಗಳು, ತಂಗಿ ಮಗಳು ಎಲ್ಲ ಇಲ್ಲಿದ್ದಾರೆ. ಇವಾಗ ಸೀದಾ ಒಳಗಡೆ ಹೋಗ್ತಾ ಇದ್ದೀನಿ. ಫಿಶ್ ಫ್ರೈಯ? ಹಾಂ,
ಎಲ್ಲಿ ನಮ್ ಚೋಟು ಬಂದಿದ್ ನೋಡಪ್ಪ ಇಲ್ಲಿ. ಚೋಟು ಬಂದಿದೆ ಅಲ್ಲಿ, ಫಿಶ್ ಫ್ರೈ ಮಾಡ್ತಾ ಇದ್ದಾರೆ.
ಫಿಶ್ ಫ್ರೈ ಮಾಡಿ. ಇವ್ರು ನಮ್ಮ ಅಕ್ಕ ಬೆಂಗಳೂರಿಂದ ಬಂದಿದ್ದಾರೆ, ನಮ್ಮ ಅಣ್ಣ ಮನೆ ಕಂಡವ್ರೆ.
ಬಿಡಕ್ಕೇನೋ ವಿಡಿಯೋ ಮಾಡ್ತಾವ್ನೆ.
ಅಣ್ಣವ್ರ ಮನೆ ಬಂದ್ವಿ ನೋಡಿ ಇಲ್ಲಿ ಸ್ನೇಹಿತರೆ, ಎಲ್ಲ ಫ್ರೆಶ್ ಫ್ರೈ, ಅಲ್ಲಿ ಕಡೆ ದೋಸೆ ಎಲ್ಲ ಮಾಡ್ಕೊಂಡು ಕೂತಿದ್ದಾರೆ. ಇನ್ನೇನೀಗ ಹೊರಡೋದು.
ಹೌದಾ?
ಅಲ್ಲ ಕಣಕ್ಕ, ಬಾವ ಎಲ್ಲ
ಓ ಬಾವ ನಾಳೆ ಅವ್ರು ಅಲ್ಲೂ ಒಬ್ಬ ಕಣ ಇವತ್ತು.
ನಾಳೆ. ಹಾಯ್ ಹೋಗಿದೆ, ಏನು ಸಮಾಚಾರ?
ಏನಿಲ್ಲ, ಹೇಳ್ಬೇಕು.
ಇನ್ಸ್ಟಾಗ್ರಾಮಲ್ಲಿ ಏನೇನೋ ಬಿಡ್ತಾ ಇರ್ತೀಯಲ್ಲ, ಹಾಂ ಸ್ಟೋರಿನಾ? ಹಣ ಬಂಡು ಏನು ಅನ್ನಲ್ವಾ?
ಅಣ್ಣ ಬಾಂಡೆ ಆಗಲ್ಲ,
ಹಾಂ
ಏನ್ ಮಾಡ್ತೀಯ,
ಹ್ಞೂ
ಅವ್ರಿಗೆ ಅವೆಲ್ಲ ಇಂಟ್ರೆಸ್ಟೇ ಇಲ್ಲ.
ಅಲ್ವಾ? ಅವ ಎಲ್ಲಂದ್ರೆ ಇಲ್ಲಪ್ಪ, ಈಗ ತಗ ತುಂಬಿಟ್ಟು ಊರಿಗೆ ಇದ್ರೊಳಗೆ ಹಾಕಿಟ್ಟೈತ್ರಿ, ಬಾಕ್ಸಿಗೆ ಹಾಕಿಲ್ಲ.
ಎಲ್ಲ ಬೆಕ್ಕಿ ಬೆಕ್ ಬೆಕ್ಕಿ ಬೆಕ್ಕಿಲ್ಲೇ ಬಿಡ್ತೀರಾ ಮತ್ತೆ? ಹ್ಞೂ ಇದ್ರೊಳಕ್ಕೆ
ಹ್ಞೂ, ಬಾಕ್ಸಿಗೆ ಅದು ಇದು ಮಾಡ್ಬೇಕಲ್ಲ.
ತಿನ್ನೇನಕ್ಕ ಸಮಾಚಾರ?
ಎಲ್ಲ ಹೇಳ್ಬೇಕಪ್ಪ,
ಹ್ಞೂ
ಹಾಂ
ಹೇಳ್ಬೇಕೆಲ್ಲ. ಹ್ಮ್ ಏನ್ ಸಮಾಚಾರ, ಹೆಂಗ್ ನಡೀತಾ ಬಿಸ್ನೆಸ್ಸು?
ಏನಿಲ್ಲ, ಬಿಸ್ನೆಸ್ ಎಲ್ಲ ನೆಲ ಕಚ್ಚೋಗೈತೆ.
ಅಲ್ಲ, ಅದ್ಯಾಕೆ ಹಂಗಂತೀರಿ?
ಏನಿಲ್ಲ ಅಲ್ಲಿ, ಇನ್ನೇನು ಮಾಡ್ತೀಯ?
ನೆಲ ಕಚ್ಚಿತ್ತು ನೆಲ.
ಗಿಡ ತೋಟ ಹಣ್ಣು ಬಿಡ್ತಾವ?
ಹಾಂ ಇಲ್ಲ ಬಿಡ್ತಾವೆ. ಹಾಂ
ಹ್ಮ್
ಫೋನ್ ಮಾಡ್ಬಿಟ್ಟು ಪಾಪ ಕಣ್ಣಿಗೊಂಚೂರು ಕಪ್ಪಾಕಿಲ್ಲ, ಹಣ ಬಟ್ಟಿಕ್ಕೆ.
ಎಂಟು ಹೂವು ಆಗ್ಯಾವೆ. ಇದ್ಯಾಕೆ ಇವಳು ಇಷ್ಟು ಸಣ್ಣಕ್ಕಾಗವಳೆ?
ನಮ್ಮ ಮನೆ ಹತ್ರ ಎಲ್ಲ ನಮ್ಮ ಮನೆ ಹತ್ರ ಒಂದ್ ಅದೇ ತಿಂದು ಹಣ್ಣು ತಿಂದು ಬೀಜ ಹಾಕಿದ್ದೆ ಬಟರ್ ಫ್ರೂಟ್ಸು, ಇಷ್ಟ ಹತ್ರ ಬಂದದ ಗಿಡ ಪಾಟಲ್ಲಿ.
ಹಾಂ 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 ಹಾಂ
ಹೌದಾ?
ಅದ್ ಕಿತ್ಕೊ ಬರೋದ್ ಹೆಂಗೆ ಅದನ್ನ?
ಪಾಟೊಳ ಪಾಟೆ ತರಬೇಕು.
ಪಾಟಲ್ಲಿ ಬೇರೆ ಬೇರೆ ಗಿಡ ಅವೆ.
ಪತಾಬನ್ ಏನಾಗುತ್ತೆ?
ನಾನು ಹುಟ್ಟದೋ ಇಲ್ವೋ ಅನ್ಕೊಂಡ್ ಹಾಕಿದ್ದು ಇಷ್ಟ ಎಷ್ಟ್ ಚೆನ್ನಾಗ್ ಬಂದದೆ ಅಂದ್ರೆ
ಹಾಂ
ಅಲ್ಲಿ ನೆಲಗಿದೆ ಹತ್ರ ಅಗ್ದು ಹಾಕಿ ಹಣ್ಣು ಬಿಡ್ತತಲ್ಲ.
ಯಾವ ನೆಲ ಅಲ್ಲಿ, ಅಲ್ಲಿ ಯಾವ ನೆಲ ಅದೇ.
ಬಾ ಬಾ, ಏನು ಹೆಸರಿದದು?
ಚೋಟು.
ಮೋಟೆಯಲ್ಲಿ.
ಮೋಟಾರ್
ಕೊಟ್ಟಾಯ್ತದ ಯಾಕೋ.
ಹೇ ಚೋಟು, ಅದು ಗೊತ್ತಾಗೋಯ್ತಲ್ಲ ಮನೆಯದು.
ಗೊತ್ತಾಯ್ತಿ, ಇಲ್ಲೇ ಇದ್ದದ್ದು ಗೊತ್ತಾಕಲ್ವಾ? ಯಾಕೆ ಗೊತ್ತಾಕಲ್ಲ?
ಹಾಂ
ಒಂದು ಡ್ರೆಸ್ ಡ್ರೆಸ್ ಕಡೆ ಎಲ್ಲ ಕಾಣಲ್ಲ, ಇಬ್ರಿಗೆ ಹಾಕಿಬೇಕು ಬಟ್ಟೆ.
ಇಲ್ಲ ಇಲ್ಲ, ಪೇಪರ್ ಮುದ್ರಿಕೊಂಡು ಮಧ್ಯಕ್ಕೆ ಇಟ್ಕೊಂಡು ಹೋಗಿದೆ.
ಏನ್ವಾ
ಮೂರು,
ಹೇಳ್ಬೇಕು.
ಏನು ಹೇಳೋದು?
ಒಂದು ಬ್ಲ್ಯಾಕ್ ಅಂಡ್ ವೈಟ್ ಒಂದು,
ನೋಡಿ, ಏನ್ ಹೇಳ್ತೀರಾ?
ಬಿಗ್ ಬಾಸ್ ಮತ್ತೆ ಹೋಗಲ್ವಾ?
ಇನ್ನೊಂದು ಅದೊಂದು,
ಹಾಂ
ಒಂದ್ಸಲ ಮಂಗಳಾರತಿ ಮಾಡಿದ್ದು ಸಾಕು.
ಇನ್ನೊಂದು ಇದು ಇದು ಎಮ್ ಎಚ್.
ಚೈತ್ರ ಕುಂದಾಪುರ
ಹ್ಮ್ ಹೋಯ್ತೀನಿ ಈ ಸಲ.
ಅವ್ರ ತಂಗಿಯವರು.
ಹೋಯ್ತೀನಿ ಈಗ.
ಯಾವಾಗ?
ಈ ಸಲ ಟ್ವೆಂಟಿ ಏಯ್ತಿಗೆ ಕರೆದಿದ್ದಾರೆ.
ಹೌದಾ? ಟ್ವೆಂಟಿ ಏಯ್ತಿಗೆ. ಓಕೆ, ಪ್ರೋಮೋ ರಿಲೀಸ್ ಆಗಿದೆಯಲ್ಲ.
ಹಾ, ಹೋಯ್ತಿದ್ದೀನಿ.
ಹಾಂ ಹ್ಞೂ ಹ್ಞೂ
ಬಂದು ಅಲ್ಲೇ ಕರ್ಕೊಂಡು.
ಚಳಿ ಶಾಶು ಕೇಳಲಿಲ್ವಾ ನಮ್ಮನ್ನ?
ಸರಿ, ಮನೆ ಶಾಶು ಕೂಡ ಮನೆ ಕೇಳ್ತಾನೆ, ಬರ್ತಾನೆ, ಈಗ ಹೋಗ್ತಾನೆ, ಗೊತ್ತಾಗ್ತಲ್ಲ.
ಸ್ಕೂಲ್ಗೆ ಹೋಗಿಲ್ಲ, ರಜಾ.
ಹಾಂ ಸ್ಕೂಲಿಗಿಲ್ಲ ಇವತ್ತು. ಯಾವತ್ತು ಸ್ಕೂಲು? ಸಂಡೇ ಅಲ್ಲ ಇವತ್ತು? ಇವತ್ತು ಹಬ್ಬ ಅಲ್ಲ ಏನು?
ಸಂಡೇನಾ?
ಮತ್ತು ಇನ್ನೇನು?
ಆ ಸಂಡೇ ಸಂಡೇ
ಅಂಕು ಬಾಯಿ ಹೆಂಗೆ
ಹ್ಞೂ ಏಕೆ?
ಆಗ್ಬಿಟ್ಟಿತ್ತು. ಏನೋ ಗೊತ್ತಿಲ್ಲ. ಬೆಳಿಗ್ ಬೆಳಿಗ್ಗೆ
ಮಗ್ಳು ಬಾಯಿ
ನಮ್ಮ ಅಕ್ಕನ ಮಗಳು ಯುಕ್ತಿ
ಯುಕ್ತಿ ಬಾಯಿ ಮಗ್ನೆ
ಏಟ್ ಫಾರ್ಟಿ.
ಬೆಂಗಳೂರು, ಬೆಂಗಳೂರಿಂದ ಬಂದಿದ್ದಾರೆ.
ಇಲ್ಲಿ ಇಲ್ಲಿ ಇಕ್ಕ ಮಗ್ನೆ ಹಿಂಗೆ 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 ಇಟ್ಕೊಳ್ಳೋ.
ಹ್ಞೂ ಓಕೆ ಗೈಸ್, ಇವಾಗ ಸದ್ಯಕ್ಕೆ ಎಲ್ಲ ರೆಡಿ ಆಗ್ತಿದ್ದಾರೆ. ಇನ್ನೇನೀಗ ಹೊರಡುವ ಸಮಯ. ಇವಾಗೆಲ್ಲ ಊರಿಗೆ ಹೊರಡ್ತೀವಿ. ಊರಿಗೆ ಹೊರಟ್ಮೇಲೆ ಅಲ್ಲಿಂದ ವಿಡಿಯೋನ ತೋರಿಸ್ತಾ ಹೋಗ್ತೀನಿ. ಓಕೆ Okay ಸ್ನೇಹಿತರೆ, ಇಲ್ಲೆಲ್ಲ ಸ್ನ್ಯಾಪ್ಚಾಟದ
Photos. Snapchat. Yeah, Snapchat. Snap ಮಾಡ.
ತಂಗಿ ಮಗಳು ಅಕ್ಕನ ಮಗಳು ಇಬ್ಬರು ಸೇರಿಕೊಂಡು ಫೋಟೋ ತಗೋತಾ ಇದ್ದಾರೆ. ಹ್ಞೂ
ಶೇಕ್ ಐತೆ.
ಏನು ಇನ್ನು ಇವಾಗ ಟಿಫನ್ ಮಾಡ್ತಾಯಿದ್ದೀರಾ?
ಆಯ್ತಾಳೆ.
ಐಬ್ರೋ ಹೇಗೈತೆ?
ಮತ್ತೆ ಇನ್ನೊಂದು ರೌಂಡಾ?
ಚೆನ್ನಾಯ್ತಾ? ದಪ್ಪಗೆ ಮಾಡಿಸ್ಕೊಂಡೆ ನಾನು, ಐಬ್ರೋ ಮಾಡಿಸ್ಕೊಂಡಿದ್ದಿಲ್ಲ.
ಎಲ್ಲಿಗೋ
ಚೆನ್ನಾಗಾಯ್ತಾ?
ಹ್ಞೂ ಮೋಟೋ ಮೋಟೋನ ಚೋಟನ ಇದು?
ಚೋಟು ಚೋಟು.
ಓಕೆ
ದೊಡ್ಡಮ್ಮ ಅದನ್ನ ಎದ್ನೋ ಅಂತ ಹಾಕಂಗಿಲ್ಲ.
ಆಯಿತು. ಏನು ಬಾಳೆಹಣ್ಣು ಜೊತೆ ಅದೇನು ಅದ್ಯಾವ ಫುಡ್ ತಿಂತಾ ಇರೋದು?
ಅದ್ರ ಬದಲು ನಿಮ್ದು ಬ್ಯಾಗ್ ಇದೆ ಗೊತ್ತಾ, ಈಗ ನೀವು ತಗೊಂತಿರೋದು ಅದನ್ನೇ ಹಿಂಗೆ ಇಟ್ಕೊಳ್ಳೋಣ, ಕೈಯಲ್ಲಿ ಬೇಡ, ಹಿಂಗೆ ಇಟ್ಕೊಂಡು ಹೋದ್ರೆ ಆಯ್ತು.
ಹ್ಞೂ ಸಚಿನ್ ಕಮಾನ್, I ಹೋಗೋಣ ಬಾ.
ಇದ್ರಲ್ಲಿ ಸುಮ್ಮನೆ ಆಮೇಲೆ ಎತ್ತೋಗ್ತೀವಿ ನಾವು.
ತಿನ್ನೇನು
ಗಮನ ಇರ್ತದಲ್ವ ಮಕ್ಳೆಲ್ಲ.
ಏನು ಸಮಾಚಾರ? ಅವಾಗ ನೋಡಿದ್ರೆ ಆ್ಯಕ್ಚುಲಿ ವೀಡಿಯೋನೇ ಆನ್ ಮಾಡಿಲ್ಲ, ಸುಮ್ಮನೆ ಅಷ್ಟೊತ್ತಿಂದ ಮಾತಾಡ್ಕೊಂಬಂದೆ. ಹ್ಞೂ ಹ್ಞೂ ಇದ್ಯಾವ ಥರ ಇದು ಫುಡ್ಡು?
ಹೊಟ್ಟೆ ಹಸ್ದಾಗ.
ಓಕೆ ಗೈಸ್, ಎರಡನೇ ಸಲ ಫುಡ್ಡು ತಿಂತಾಯಿದ್ದಾರೆ.
ಬೆಳಗ್ಗೆ ಒಂದ್ಸತಿ ಬ್ಯಾಟಿಂಗ್ ಆಯ್ತು.
ಅಲ್ಲೊಂದು ಟೀಮು ಫೋಟೋ ವೀಡಿಯೋ ಅಂತ ಅಲ್ಲಿ ರೀಲ್ಸ್ಗಳು ಮಾಡ್ತಾಯಿದ್ದಾರೆ. ಇನ್ನು ಇಲ್ಲಿ ನಮ್ಮ ಅಕ್ಕ ತಂಗಿ ಎಲ್ಲರೂ ಇಲ್ಲಿ ಕೂತ್ಕೊಂಡು ಬಾಳೆಹಣ್ಣು ತಿನ್ಕೊಂಡು ಕೂತಿದ್ದಾರೆ.
ಬಾಳೆಹಣ್ಣು ತಿಂತಾ ಇದ್ರು.
ಇವ್ರು ನಮ್ಮ ಅತ್ತಿಗೆ ಎಲ್ಲ ಎತ್ತಿ ರೆಡಿ ಮಾಡ್ತಾಯಿದ್ದಾರೆ, ಇಲ್ಲಿಗೆ ಊರಿಗೆ ಹೊರಡೋಣ ಅಂತ.
ಗಂಟು ಮುಟ್ಟ ಕಟ್ಟಿದ್ರು.
ಹ್ಮ್
ಹಾಂ ಓಕೆ ಗೈಸ್, ಇವಾಗ ಹೊರಡ್ತಾ ಇದೀವಿ ಊರಿಗೆ. ಎಲ್ಲ ರೆಡಿಯಾಗಿ ಎಲ್ಲ ಪ್ಯಾಕಪ್ ಆಗಿ ಕೂತಿದ್ದೀವಿ. ಇನ್ನೇನೆಲ್ಲ ಊರಿಗೆ ಹೊರಡ್ಬೇಕಾದ್ರೆ ಎಲ್ಲ ವೀಡಿಯೋನ ವಿವರವಾಗೆಲ್ಲ ತೋರಿಸ್ತಾ ಹೋಗ್ತೀನಿ.
ನೆಕ್ಸ್ಟ್ ಊರಲ್ಲಿ ವಿಡಿಯೋ.
ವಿಡಿಯೋ ಇದೆ. ಓಕೆ, ಹೋಗೋಣ ಬನ್ನಿ.
ನಮ್ಮ ನಿಮ್ಮ ಭೇಟಿ ಮುಂದೆ ಊರಲ್ಲಿ.
ಹಾಂ ಹೇಳಿ, ಮಾತಾಡಿ.
ನಮ್ಮ ನಿಮ್ಮ ಭೇಟಿ ಊರಿನಲ್ಲಿ.
ಓಕೆ, ಇವಾಗೆಲ್ಲ ಊರುಗಳಿಗೆ ಹಬ್ಬಗಳಿಗೆಲ್ಲ ಬರ್ತಾರೆ, ತುಂಬ ಚೆನ್ನಾಗಿರುತ್ತೆ. ಆ ಎಲ್ಲ ವಾತಾವರಣನ ತೋರಿಸ್ತಾ ಹೋಗ್ತೀನಿ, ಬನ್ನಿ. ಬರ್ರಿ.
ಅದ್ ಬೇಡ, ಅದ್ ಬೇಡ.
ಓಕೆ ಓಕೆ, ಏನ್ರ ಎಷ್ಟೋ ನಾಯಿಗಳಿದ್ದಾವೆ
ಕರ್ಕೊಂಡೋಗೋಣ ಬನ್ನಿ ಊರಿಗೆ.
ಎಲ್ಲಿಗೆ? ಏ ಏನ್ರ ನಿಮ್ಮ ಹೆಸರು?
ಮೇಲಾಡ್ತವೆ.
ಏನೇ ಏನು ಏನು ಇಷ್ಟೊಂದಿದೆ? ಬರ್ರ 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 ಬರ್ರ. ಓಹೋ, ಏನು ಹಂಗೆ ಮೇಲೆಲ್ಲ ನೆಗಿತಾ ಇದ್ರಲ್ರ, ಯಾಕ್ರ? ಏನ ಏನಾಗುತ್ತಿಲ್ಲ. ಓಕೆ ಗೈಸ್, ಇವಾಗ ಹೊರಡ್ತಾ ಇದ್ವಿ. ಕಾರ್ ಹತ್ರ ಬಂದ್ವಿ. ಬನ್ರ, ಎಲ್ಲಿ ಇಲ್ಲಿ ಎಲ್ಲಿ ಎಲ್ಲಿ ಬರ್ತೀರಿ?
ಬರ್ತೀವಿ ಬರ್ತೀವಿ.
ಹಾಂ ಬನ್ನಿ. ಯಾವ ಕಡೆಗೆ ಯಾವ್ಯಾವ ಯಾರ್ಯಾರು?
ಎಲ್ಲ ಬರ್ಲಿ ಆಮೇಲೆ.
ಚಿಕ್ಕಮಂಗ್ಳೂರಿಗೊಬ್ರು, ತುಮಕೂರಿಗೊಬ್ರು,
ಯಾರು ಚಿಕ್ಕಮಂಗ್ಳೂರಿಗೆ ಯಾರು ಹೋಗ್ತಾರ? ತುಮಕೂರಿಗೆ ನೀವು ಹೋಗ್ರಿ, ನಾವೆಲ್ಲ ಊರಿಗೆ ಹೋಗ್ತೀವಿ.
ನಾವು ಕುಂದಾಪುರಕ್ಕೆ ಹೋಗ್ತೀವಿ.
ಆಯಿತಾ? ಹಾಂ ಏನ ಕುಂದಾಪುರ, ಚೈತ್ರ ಕುಂದಾಪುರ, ಚೈತ್ರ ಕುಂದಾಪುರ ಅವರ ಕಸಿನ್ ಇವರು.
ಕುಂದಾಪುರ. ಅವಳನ್ನ ಮೀಟ್ ಮಾಡ್ಕೊ ಬರೋಣ.
ಬನ್ನಿ ಬೇಗ.
ಬಾ ಕಚ್ ಕಿಚ್ಚ ಕಣೋ. ಓಕೆ ಗುರುಗಳೇ, ಎಲ್ಲ ಹೊರಡ್ತಾ ಇದೀವಿ ಇವಾಗ ಊರಿಗೆ. ಎಲ್ಲ ನೋಡಿ, ಇದರಲ್ಲಿ ಬೆಕ್ಕಿದೆ. ಯಾವ್ದು ಮಗಳಿದು? ಬೆಕ್ಕಿದು, ಬೆಕ್ಕು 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 ಬ್ಯಾಗ್ ಇದು, ಚೋಟದ ಬ್ಯಾಗು. ಅದನ್ನು ಕೂಡ ಊರಿಗೆ ಇಟ್ಕೊಂಡು ಹೋಗ್ತಾ ಇದ್ವಿ. ಏ ಓವರಾಲ್ ಅದೇನು ಬ್ಯಾಗ್ ಬ್ಯಾಗ್ ಪಟ ಪಟ ಅಂತ ಬಂದ್ರೋಗ್ರ. ಏನೇ ನೋಡಿ ಇಲ್ಲಿ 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 ಉಸಿರಾಡುತ್ತೆ ಆರಾಮಾಗಿ. ಹೌದಾ? ಹಿಂಗೆ ಹಿಡ್ಕೊಳ್ಳಿ, ಆಫೀಸ್ಗೆ ಹೋದಂಗೆ ಕಾಣಿಸ್ತಾ ಇದೆ ಅದು. <laughs> ಆಫೀಸ್ಗೆ ಹೋಗಂಗೆ ಅಕ್ಕ. ಏನು ನೋಡಲಿ, ಆಫೀಸ್ಗೆ ಹೋಗೋ ಥರ ಕಾಣಿಸ್ತಾ ಇದೆ ನೋಡು. ಬಂದ್ರ ಬಂದ್ರ ಬೇಗ. ಆಯ್ತನ್ರ
ಆಯ್ತು.
ಆಯ್ತಾಯ್ತು,
ಎಲ್ಲ ಹೊರಡೋಣ.
ಹಾ,
ಹೊರಡೋಣ.
ಓಕೆ ಗೈಸ್, ಕಡೆಗೂ ಎಲ್ಲ ಕಾರೆಲ್ಲ ಕೂತ್ಕೊಂಡಾಯ್ತು. ಇವಾಗ ಹೊರಡ್ತಾ ಇದ್ವಿ ನೋಡ್ರಿ.
ಹೊರಡ್ತಾ ಇದ್ದೀವಿ.
ಅದೊಂದು ಓಲ್ಡ್ರಿ ತರುವ ತರ್ತಾ ಇದ್ನಲ್ಲ ಇದು ಮೊಬೈಲ್ ಹೋಲ್ಡ್ರು,
ಏನ ಏನು ಹೊರಡ್ರು ಬೇಡ, ಇದೆ ಅದರಲ್ಲೇ ಇದಿದೆ ಅಂತಂದ್ರೆ ಎಲ್ಲ ಸೆಲ್ಫಿ ಸ್ಟಿಕ್
ಸೆಲ್ಫಿ ಸ್ಟಿಕ್.
ಸೆಲ್ಫಿ ಸ್ಟಿಕ್ಕು
ಏನಿಲ್ಲ.
ಹ್ಞೂ, ಸೆಲ್ಫಿ ಸ್ಟಿಕ್ ಇತ್ತು.
ಹ್ಞೂ ಓಕೆ ಹೊರಡೋಣ. ಇನ್ಯಾರು ಬರ್ತಾರೆ ಕೇಳಲಿ. ಎಲ್ಲ ಅಲ್ಲಿ ರೆಡಿ ಆಗ್ತಾವ್ರೆ ಅವರು. ಇನ್ನು ಹ್ಞೂ ಏನು ಬರ್ತಾರ ಬರಲ್ವಂತ?
ಬರ್ತಿದೆ ಬರ್ತಾ ಇದೆ.
ಅಷ್ಟೇ. ಅವ್ರು ಅಷ್ಟ್ ಅವ್ರ ಜನ ಅದ್ರಲ್ಲಿ ಹೋಗ್ತಾರೆ, ಆ ಕಾರಲ್ಲಿ.
ಅಷ್ಟೇ. ಸೊ
ಓಕೆ ನಾವು ಹೊರಡೋಣ.
ಹ್ಞೂ
ಹ್ಞೂ ಓಕೆ
ನಾವು ಸ್ಟೇಟಸ್ ಹಾಕೋದ್ರಲ್ಲಿ ಬಿಸಿ ಇದ್ದೀವಿ, ತಡೀರಿ ಮಾತಾಡ್ತೀವಿ.
ಹ್ಞೂ ನೋಡೋಣ.
ಹ್ಞೂ
Estonia says Russian jets.
Okay
ಹೊರಡೋಣ. ಏನು ಮಾಡ್ತಾರೆ ಮಕ್ಕಳ?
ಸ್ಟೇಟಸ್ ಹಾಕ್ತಿದೀವಿ, ಫೋಟೋ ತೆಗ್ದಿದ್ವಿ,
ಎಲ್ಲ ನೋಡ್ತಿದ್ವಿ.
ಏನು ಸ್ಟೇಟಸ್ಸು?
ಯಾವಾಗ
ಫೋಟೋ ತೆಗ್ದಿದ್ವಿ.
ಏನು ಮಾಡ್ತೀಯ ಮನೆ?
Photo story ಹಾಕಕ್ಕೆ.
selfie. Three idiots ಹಿಂದೆ ಕೂತಿದ್ದಾರೆ.
ಯಾರು?
ಇಲ್ಲಿ
ಕಣ್ಣು ಕಣ್ಣು.
ನಾನೀಗ ಹುಚ್ಚನಾಗಿ ಹೋದಂತೆ ನನ್ನ. ಕಷ್ಟವಾಗಿ ಹೋದಂತೆ ಕಷ್ಟವಾಗಿ ಕೂಗು ಬಂದ ಹಾಗೆ ನನ್ನ.